ಹಾಯ್ ಹಲೋ ನಮಸ್ಕಾರ, ಯಾನ್ Anish Shetty. ನಮ್ಮ ಇನಿ Krishnapura ಪೋಂದುಲ್ಲ ಕ್ರಿಕೆಟ್ ಮ್ಯಾಚ್ ತೂವರೆ. ಮ್ಯಾಚ್ ತೂವರೆ ಪನ್ನ ಶಮಿ ಬರೋದಿಲ್ಲೇರು, MohammedShami ಅರೆನ್ ತೂವರೆ ನಮ್ಮ ಇನಿ ಕಾರ್ಡಿತ್ತೆ ಪೋಂದುಲ್ಲ. ನಮ್ಮ ಇನಿ ಶೃಂಗೇರಿ ಹಿಡ್ದು ಪಿದಾಡ್ದ ಮತ್ತೆ ಗಂಟೆ ಆಜಿ ಗಂಟೆ ಮ್ಯಾಚ್ ಅಲ್ಲ ಅವನುಂಡ ಏನ ಗೊತ್ತುಜ್ಜಿ ಪೋನುಲ್ಲ. ಶಮಿ ತುಕ ಎರಡು ಗಂಟೆಗೆ ಬರ್ಪೇರ್ ಅಂದ್ ನ್ಯೂಸ್ ಉಂಟು.
ಎಡ್ಮ ಗಂಟೆ ಸೂರ್ಯ.
ಶಮಿ ಮೊಹಮ್ಮದ್ ಶಮಿ ಕ್ರಿಕೆಟ್ ಪ್ಲೇಯರ್ ಆರು ಅರೆನ್ ತೂವರೆ ಎಂಕ್ಲು ಪೂರ ಪೋಂದುಲ್ಲ. ಇನಿ ತೂಲ ನಮ್ಮ ಆಗುಂಬೆ ಘಾಟಿಡುಲ್ಲ ಗಾಡಿ ಪೂರ ಬ್ಲಾಕ್ ಆಯ್ತಂದು ಒಂತೆ ದೂರ ಬಾರಿ ಗಾಡಿಲುಲ್ಲ. ಇನಿ ಐತಾರ ಅಂಚಾದ್ ನಮ್ಮ ಪಡುಬಿದ್ರಿ ಪಾಸ್ ಆಗೈತೆ. ನನ್ನ ಒಂತೆ ದೂರ ಉಂಡು Pejamadi toll gate. Guys ಶಮೀನ್ ತೂವರೆ ದೂರಡ್ದು ಓಡೇಡು ಬರೋದಿಲ್ಲ. ಶೃಂಗಿ ಹಿಡ್ದು ಇಡೆ ಬೈದ ತನ್ನ ಸೂರತ್ಕಲ್ ಬೊಕ್ಕ Krishnapura ಆಣಿ ಗಂಟೆ ಇತ್ತು, ಗಂಟೆ ಎರಡು ಗಂಟೆ ತುಲೇಶ್ ಮ್ಯಾಚ್ ಪೋಂದುಲ್ಲ, ಲೈವ್ ಉಳ್ಳ ತೋಂದುಲ್ಲ. ದನ ಭಯಂಕರ ಉಂಡು ಮ್ಯಾಚ್. ಆ ತುಲೆ ಶಮಿನ ಫೋಟೋ ಅವರ ಪಾಡ್ದಿರ ನಮ್ಮ ತೂಂದುಲ್ಲ. MohammedShami
Krishnapura ಪರಂ ಬೋದಲ Krishnapura ತೋಲ್ದುಲ್ಲಲ ಶಮಿ, ಮೊಹಮ್ಮದ್ ಶಮಿ. ನಮಗ್ ಮನೆ ತೋಡು ತೋಜಿ ನಮ್ಗೆ ಗೊತ್ತು ತೋಡು ತೋಂದಲ. ತುಲೆ ಗೈಸ್, ತುಲೆ ಮಲ್ತುಂಡಲ ಶಮಿ.
Welcome ಬತ್ತ ಗೈಸ್, ಬತ್ತ ನಮ್ಮ ಗ್ರೌಂಡ್ ಪೋಂದುಲ್ಲ. ತುಲೆ ಜಾತ್ರೆ ಮಲ್ತು ಬಿಡ್ತೇರು. ಒಂಜಿ ಕ್ರಿಕೆಟ್ ಕ್ರಿಕೆಟ್ ಟೂರ್ನಮೆಂಟ್ ಎಂಚ ಮಲ್ದಿರ್ ತುಲೆ. ಜಾತ್ರೆ ಜಾತ್ರೆ ಮಲ್ತೆ ಮಲ್ತೇರು ಕೃಷ್ಣಾಪುರಡು. ತುಕ ತುಕ ದುಂಬು ನಾನು ಐನುಂಡು ತುಕ. ತುಲಿ ಜನ ತುಲಿ ಜನ. ಒಂಜಿ ಸೆಮಿಫೈನಲ್ ಆತಂದ್ರೆ ಕುಡೊಂಜಿ ಸೆಮಿಫೈನಲ್ ಉಂಡು, ಬೊಕ್ಕ ಫೈನಲ್ ಇತ್ತೆ ಜಸ್ಟ್ ಆಯ್ನಿ. ಒಂಜಿ ಸೆಮಿಫೈನಲ್ ಆಂಡ್. ಟ್ರಾಫಿಕ್ ಜಾಮು ಉಂದು ಲೈಕ್ ಗ್ರೌಂಡು ತುಲೆ ತುಲೆ ಗ್ರೌಂಡು ಗ್ರೌಂಡ್ ತೋಡು ಗೊಬ್ಬರಿ ಬೀಚ್. ಗ್ರೌಂಡ್ ಫುಲ್ ಜನ ಸಾಗರ ಒಂದುಲ.
ಅತ್ಯದ್ಭುತವಾದಂತಹ ಬಹು ಮಹಡಿಯ ಕಟ್ಟಡದ ನಾನು ಕೇಳುವಂತಹ ಒಂದು ಪ್ರಶ್ನೆ, ಈ ಕ್ರೀಡಾಕೂಟ ಹೇಗಿತ್ತು? ಇಲ್ಲಿ ಆಡಿದಂತಹ ಅನುಭವ ಹೇಗಿತ್ತು? ಯಾವುದೇ ಪ್ರವೇಶ ಶುಲ್ಕ ಪಡೆಯದೆ ಇಷ್ಟೊಂದು ಅದ್ಧೂರಿಯಾದಂತಹ ಕ್ರೀಡಾಕೂಟದಲ್ಲಿ ಆಡಿದಂತಹ
ದ್ವಿತೀಯ ಓವರಿನ ದ್ವಿತೀಯ ಎಸೆತ. ಹೋದ ಆಟಗಾರ
ಜನ ರಶ್ ಉಂಡು.
ಅಜೀಮ್ ಮೂಡಬಿದ್ರೆಯ ಸುಂದರ ತರುಣ ತರುಣ ಈ ಅಜೀಮ್.
ನಮ್ಮ ಶಮಿನ್ ತೂಪಿನಿ.
ಇಲ್ಲಿ ಸೊಗಸಾದ ಎಸೆತ, ಸೊಗಸಾದ ಆಟ. ನೇರ ಗುರಿ ಬಿದ್ದಿದೆ, ನೇರ ಗುರಿ ಬಿದ್ದಿದೆ. ಅಲ್ಲಿ ಹಿಂದುಗಳ ದಂಡೆ ಇದು.
<laughs>
ग्यारह रन हर्षद बजाज। और टीवी स्क्रीन पर आप अमीन के चेहरा देख सकते हैं, जो पेंटिंग के साथों साथ MohammedShami के चेहरा अपनी उंगलियों के कमाल।
ಕ್ರಿಕೆಟ್ ದವಲು ಗೈಸ್, ಎಂಕಲ್ ಇತ್ತೆ ಪೋದು ಪೂರ ತೂದಾಂಡು ಇತ್ತೆ ಪೋಂದುಲ್ಲ. ಇತ್ತೆ ಪಿರ ಶೃಂಗೇರಿ ಶೃಂಗೇರಿ ಪೋಂದುಲ್ಲ. ಅಂಚೆ ನಟ್ಟು ಬದ್ರು ಬೊಕ ಸಾಯ್ಬೀರ್ ಬರುಲ್ಲೇರು.
ರಿಟರ್ನ್ ಬಾನಿ.
ಅರಣ ಇತ್ತೆ ಕೇನುಗ ಎಂಚ ಎತ್ತುಂಡು ಎಂಚ ಎತ್ತು ಸಾಯ್ಬ್ರೆ? ತುಯ್ಯಾರ ಶಮೀನ್?
ಆಣ ತುಯ್ಯ ಶಮೀನ್.
ಹಾ.
ಆಣ ಒತ್ತಿನ ಅಂತ ಲೇಟ್ ಆಂಡಲ ಲಾಸ್ಟ್ ಒಂದು ಬಾರಿ ಖುಷಿ ಆಂಡ್.
ಹಾ. ಅದೇ.
ಏನ ಪಂಡ ಆಯ ಬರ್ಪಿನ ಒಂಜಿ ಸ್ಟೇಜ್ ಬರ್ಪಿನ ಒಂಜಿ ಒಂದು ಗ್ರ್ಯಾಂಡ್.
ಹಾ ಅಂದು.
ಐಟ್ ಬೊಕ್ಕ ಸ್ಟೇಜ್ ಬತ್ತು ಕುಲ್ಲಿ ಬೊಕ್ಕ ಆಯಗ್ ಸನ್ಮಾನ ಮಲ್ತಿನ.
ಅಂದು.
ಆಯಡ್ ಬೊಕ್ಕ ರಡ್ಡ್ ಹಿಂದ್ ಹಿಂದಿಡೇ ಪಾತೆರ್ದಿನ.
ಅಂದ ಅಂದು.
ಆಯ ಅಂಚ ಪಂಡ ಏನ ಪಂಡ ಈ ಸ್ಟೇಡಿಯಂ ಒಂದು ಕಷ್ಟ ಬತ್ತದ ಎನ್ನಡೆ ಅಡೆ ಮುಟ್ಟ ಪೋಪಿನಲ ಮಲ್ಲ ಉಂದೆ.
ಹಾ ಹಾ.
ಮುಲ್ಲ ಬ ಕಷ್ಟ ಬತ್ತಂಡ ಅಡೆ ಮುಟ್ಟ ಪೋಲಿ ಬಂದು ಪಂಡೆ.
ಹಾ ಅದೇ.
ಆಯಡ್ ಬೊಕ್ಕ ಲಾಸ್ಟ್ಗೆ ಬತ್ತದ ಮೈದಾನಗ್ ಎತ್ತಿ ಬೊಕ್ಕ ಅದ್ ಅವೆಡ್ ದುಂಬು ಆಯನ ಫೋಟೋ ಮಲ್ದಿನ ಆಜಿ ಮಿನಿಟ್ ಮಲ್ದಿನ ಫೋಟೋ ಆಯನ ಆಯಗೆ ಸನ್ಮಾನ ಮಲ್ತೇರು.
ಹಾ. ಅಂದ ಅಂದು ಅಂದು. ಹಾ ಅಂದ.
ಆಯಡ್ ಬೊಕ್ಕ ಗ್ರೌಂಡ್ ಬತ್ತು ಜತ್ತೇರು.
ಅಂದ್.
ಜತ್ತಿ ಬೊಕ್ಕ ಗ್ರೌಂಡ್ ಬಾಲಿಂಗ್ ಪಾಡಿಯೆರ್.
ಹ್ಮ್.
ಬಾಲಿಂಗ್ ಪಾಡ್ದು ರಡ್ಡ್ ವಿಕೆಟ್ ದಾನೆ ಬೌಲ್ಡ್ ಆಂಡ್.
ಹಾ.
ಅವೆಡ್ ಬೊಕ್ಕ ಬ್ಯಾಟಿಂಗ್ ಮಲ್ತೆ.
ಹಾ.
ಬ್ಯಾಟಿಂಗ್ ಮಲ್ತಿ ಬೊಕ್ಕ ರಡ್ಡ್ ಸಿಕ್ಸ್ ಒಂಜಿ ಫೋರ್ ಹಾಕಿ.
ಹಾ.
ಅವೆಡ್ ಬೊಕ್ಕ ಮಾತಕ್ಲೆ ತೂವೊಡು ಬಂದು ಆಯನೆ ಗಾಡಿ ಫುಲ್ ಮಿತ್ತ್ ಓಪನ್ ಉಂದೈತೆ.
ಹ್ಮ್. ಹಾ. ಹಾ.
ಪೂರ ಇಡೀ ಗ್ರೌಂಡ್ ಇಡೀ ಸುತ್ತು ಬರ್ತದೆ, ಕೈ ಮಾತ ತೆರ್ತದೆ.
ಹಾ. ಹಾ.
ಮಾತಕ್ಲೆ ವಿಶ್ ಮಲ್ತದೆ.
ಅಂದ್.
ಪೋನಾಗ ಸಾಧಾರಣ ಪತ್ತೊಂಜಿ.
ಹಾ.
ಮುಕ್ಕಾಲ.
ಅದೇ.
ಇತ್ತೆ ಎಂಕಲ್ ರಿಟರ್ನ್ ಶೃಂಗೇರಿ ಬಂದದ್ದು.
ಗೈಸ್, ಯಾನ್ ಎಂಗ್ಲ್ ಚೂರು ತುಂಬತ್ ಗಾಡಿ ಕುಲ್ದಿತ್ತ, ಸಾಕಾಯ್ತು ಅಲ್ಪ. ಮೇರ್ ಪೂರ ಲಾಸ್ಟ್ ಬಿಟ್ಟು ತೂದು ಬರ್ತೀನಿ ನಾನು.
ಯಾಂದು ಅಂಚಾದ್ ಯಾನಿತ್ತೆ.
ಎಂಗ್ಲ್ ಚೂರು ತುಂಬತ್ ಆಚೆ ಕೆಲವು ವಿಡಿಯೋ ಅನ್ಪರ ಆಚೆ ಒಂಚೂರು ಮಿದು ಸ್ಟೇಜ್ ಪೋದು ಚೂರು ಲೈಟ್ ಆಚೆ ತಿಕ್ಕಿಯರ ಒಂಚೂರು ವಿಡಿಯೋ ಅಂತ ಪಾಡ್ದೆ ಆತೆ.
ಹ್ಮ್.
ಪಕ್ಕ ತಿಕ್ಕುಜೀರನ್ ಯಾನ್ ಸೀದೆ ಬತ್ತೆ. ಓಕೆ, thank you. ಪೂರ ತೋಂದು ಪ್ಲೇ ಕಲಿಂಚಿನ ವಿಡಿಯೋ ಬರಂದು ಪುಂಡು ಸಬ್ಸ್ಕ್ರೈಬ್ ಮಾಡ್ಪ್ಲೇ. ಅಂಚ ನಮ್ಮ ಬಾದ್ರು ಬಾದ್ರು ಸಾಹೇಬರು ಬಜ್ಜೆ ಇತ್ತನ ಮನ್ಲೆ ಆರ್ಗೆ ತಂದೇರು.
ಬದು ಸಾಬಿ ಸಾಬಿರ್ ಬದು ಸಾಬಿರ್ಲ.